ಏನಣ್ಣ, ಪ್ರಪಂಚನೇ ಕಷ್ಟ ಬೀಳ್ತೈತೆ, ನೀವು ನೋಡ್ರೆ ಆರಾಮಾಗಿ ಕೂತ್ಕೊಂಡು ಕುಡಿತಾ ಇದ್ದೀರಲ್ಲ.
ನಾವು ಕುಡುಕರು ಆರಾಮಾಗಿದ್ದೀವಾ? ಆ, ನಾವು ಕುಡುಕರು ಎಷ್ಟು ಕಷ್ಟಪಡ್ತೀವಿ ನಿಂಗೇನಾದ್ರೂ ಗೊತ್ತಾ ಅರುಣ? ಗೊತ್ತಾ? ಕ್ವಾರ್ಟ್ರಿಗೆ 150 ಅಂತ ಇಟ್ಕೊಂಬಂದಿರ್ತೀವಿ. ರಾತ್ರೋರಾತ್ರಿ 20 30 ಜಾಸ್ತಿ ಮಾಡಿರ್ತಾರೆ. ಬಾರಲ್ಲಿ ಆ 20 30 ಹೊಂಚೋದು ಎಷ್ಟು ಕಷ್ಟ ಗೊತ್ತಲ್ಲ ನಿಂಗೆ? ಎಷ್ಟು ಕಷ್ಟ ಗೊತ್ತಾ? ಮನೆಯಲ್ಲಿ ಮಟನು ಚಿಕನು ಇದ್ರು ಇಷ್ಟೇ ಇಷ್ಟು ಕಡಲೆ ಬೀಜದಲ್ಲೋ ಮಿಕ್ಸ್ಚರಲ್ಲೋ ಇಡೀ ಕ್ವಾರ್ಟರ್ ಹೊಡಿತೀವಿ. ಈ ಕಷ್ಟನ ಯಾವತ್ತಾದ್ರೂ ನೋಡಿದ್ಯಾ ಅರುಣ ನೀನು? ನೋಡಿದ್ಯಾ? ಎಲ್ಲರೂ ಮಲಗಿದ್ದಾಗ ಹೋಗ್ತೀವಿ, ಹೆಂಡ್ತಿ ಊಟ ಹಾಕ್ಕೊಡಲ್ಲ. ಊಟ ಹಾಕ್ಕೊಡು ಅಂದರೆ ಕಾಳಿ ಥರ ಆಡ್ತಾಳೆ. ಅಡುಗೆ ಮನೆ ಯಾವ ಕಡೆ ಇದೆ ಅಂತಲೂ ಗೊತ್ತಾಗಲ್ಲ. ಫುಲ್ಲು ತಲೆ ಯೂಸ್ ಮಾಡಿ ಅಡುಗೆ ಮನೆ ಹುಡುಕಿ, ಅನ್ನ ಸಾಂಬಾರು ಹುಡುಕಿ, ಊಟ ಮಾಡಿ ಮಂಚ ಹತ್ತಷ್ಟರಲ್ಲಿ ಮೌಂಟ್ ಎವರೆಸ್ಟ್ ಹತ್ತಷ್ಟೇ ಕಷ್ಟ ಆಗುತ್ತೆ. ಎಷ್ಟೋ ಸರಿ ಸಾಂಬಾರ್ ಸಿಗದೆ ಅನ್ನಕ್ಕೆ ನೀರು ಹಾಕೊಂಡು ಕಲ್ಸ್ಕೊಂಡು ತಿಂದ್ಬಿಟ್ಟಿದ್ದೀನಿ ಅರುಣ.
ಸೂಪರ್ ಅಣ್ಣ.
ನನ್ನ ಫ್ರೆಂಡ್ಸ್ಗೆ ಎಣ್ಣೆ ಥರ ಕೇಳಿದ್ರೆ ನನ್ನ ಬ್ರ್ಯಾಂಡೇ ತಂದಿರಲ್ಲ. ನನ್ನ ಬ್ರ್ಯಾಂಡ್ ತಂದಿದ್ರೆ ಲೋಟನೇ ತಂದಿರಲ್ಲ. ಲೋಟ ತಂದಿದ್ರೆ ಸಿಗರೆಟ್ ತಂದಿರಲ್ಲ. ಸಿಗರೆಟ್ ತಂದಿದ್ರೆ ಸೈಡ್ಸೇ ತಂದಿರಲ್ಲ. ಎಷ್ಟು ನೋವಾಗುತ್ತೆ ಗೊತ್ತಾ ಅರುಣ? ಆ, ಅಲ್ವಾ ಬರದ? ಜಾಸ್ತಿ ಕುಡ್ದಾಗ ಸ್ಟ್ಯಾಂಡೇ ತೆಗಿಯೋಕ್ಕಾಗಲ್ಲ. ಅಂಥದ್ರಲ್ಲಿ ಗಾಡಿನ ಸ್ಟಾರ್ಟ್ ಮಾಡಿ ಗಾಡಿನ ತೆಗೆದು ನಮ್ಮ ಪಾಡಿಗೆ ನಾವು ಸ್ಟ್ರೈಟ್ ಲೈನಲ್ಲಿ ಹೋಗ್ತಾ ಇದ್ರು ಸುತ್ತಮುತ್ತ ಇರೋ ಜನ ಕ್ಯಾಕರ್ಸಿ ಉಗಿತಾರೆ, ಕೆಟ್ಟ ಕೆಟ್ಟದಾಗ ಬೈತಾರೆ. ಅಂಥ ಬೈಗುಳುಗಳನ್ನ ಕೇಳಿದ್ಯಾ ಅರುಣ? ಆ, ಕೇಳಿದ್ಯಾ? ರಾತ್ರಿ 8 ಗಂಟೆ ಆದರೆ ಸಾಕು, ಹೆಂಡ್ತಿ ಕಾಲ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ಬರ್ತೀರಾ, ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ಬರ್ತೀರಾ ಅಂತ. ಕ್ರಿಯೇಟಿವ್ ಆಗಿ ದಿನಕ್ಕೊಂದೊಂದು ಸುಳ್ಳು ಹೇಳ್ಕೊಂಡು 10 ಗಂಟೆವರೆಗೂ ಮ್ಯಾನೇಜ್ ಮಾಡ್ಬೋದು. ಆಮೇಲೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಆಮೇಲೆ ಈ ಪುಣ್ಯ ಕ್ಷೇತ್ರನ, ಈ ಪುಣ್ಯಾತ್ಮರನ್ನ ಬಿಟ್ಟೋಗೋದು, ಆ ಒಂದು ಒಳ್ಳೆ ಚರ್ಚೆನ ಬಿಟ್ಟೋಗೋದು ಎಷ್ಟು ನೋವಾಗುತ್ತೆ ಗೊತ್ತಾ ಅರುಣ? ನೋವಾಗುತ್ತೆ ಗೊತ್ತಾ? ನನ್ನ ಹೆಂಡತಿ ಫೋನ್ ಅರುಣ, ಬರ್ತೀನಿ. ಬರ್ತಾ ಇದ್ದೀನಿ ಕಣೆ, ಪೊಲೀಸ್ನವ್ರಿಗೆ ಕಳ್ಳರ ಹಿಡಿಯಕ್ಕೆ ಹೆಲ್ಪ್ ಮಾಡ್ತಾ ಇದ್ದೆ. ನವೆಂಬರ್ 21ಕ್ಕೆ ನಾನು ಆ್ಯಕ್ಟ್ ಮಾಡಿರೋ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೂಪರ್ ಸಿನಿಮಾ, ಹಾಡುಗಳು ಎಲ್ಲ ಯೂಟ್ಯೂಬಲ್ಲಿದೆ, ದಯವಿಟ್ಟು ನೋಡಿ. November 21, congratulations brother.